ನಮ್ಮ ಸತೀಶ್ ಬ್ರೂಗೆ.
ಸತೀಶ್ ರವರು ಗಾಡಿ ತೆಗ್ಲಿಕ್ಕೆ.
ಹೌದು, ಫಸ್ಟ್ ವೆಹಿಕಲ್ ಮಾರುತಿ ಓಮಿನಿ ಹೇಗಿದೆ?
ಸೂಪರ್.
ಸೊ ಕಂಡಲ್ಲಿ ಗುಂಡಾರಿಸಿ ಇವನಿಗೆ.
ಕಂಡಲ್ಲಿ ಕೊಂಡು ಹತ್ತು ಕೊಡ್ತು ಗುಂಡಾರಿಸು ನೀನು. ಅವತ್ತು ವೀರಪ್ಪನ ನಟಿಗಿದ್ದದ್ದು.
ಹಾ
ಹತ್ತು ಕೊಂಡು ಹತ್ತು ಕೊಟ್ಟು ಮತ್ತೆ ಗುಂಡೋರಿಸು ನೀನು.
ಗಾಡಿ ಎಲ್ಲ ತಗೊಂಡು ಬಂದಿದ್ದೇವೆ, ಈಗ ಫ್ಯಾಕ್ಟ್ರಿಯಲ್ಲಿ ಉಂಟು. ನಾವು ಸೈಟಿಗೆ ಈಗ ಹೋಗ್ತಿದ್ದೇವೆ. ನೋಡಿ, ಡೋರ್ ಹಾಕಿದ್ದೇನೆ ಫಸ್ಟ್ ಟೈಮ್ ಕಾರ್ ಒಳಗಡೆ ಮೆಟೀರಿಯಲ್ ಹಾಕಿದ್ದಂದ್ರೆ ಇವತ್ತವರೆಗೆ ಹಾಕಲಿಲ್ಲ. ಎಕ್ಸ್ ವಿ ಫೈವ್ ಹಂಡ್ರೆಡ್ ಒಳಗೆ ಡೋರ್ ಇಟ್ಟಿದ್ದೇನೆ.
Wicked is the price. Why'd you run and hide? You can come inside.
Hi guys, welcome back my channel. ನಾವು ಇವತ್ತು ಸ್ಪೆಷಲ್ ಡೇ, ನಮ್ಮ ಸತೀಶ್ ಬ್ರೂನ ಕಾರ್ ಬರ್ತಾ ಉಂಟು. ಸುಳ್ಯದ ಸತೀಶ್ ಅವರಿಗೆ ಯಾವ ಕಾರ್ ಅಂತ ಗೆಸ್ ಮಾಡಿರ್ತೀರಂತ ಅನ್ಕೊಳ್ತೇನೆ. ಬಿ ಎಂ ಡಬ್ಲ್ಯೂ, ಮರ್ಸಿಡೀಸ ಅಲ್ಲ ಪೋರ್ಷನ ಯಾವುದಂತ ಹೇಳಿ ಕಮೆಂಟ್ ಮಾಡಿ. ಈಗ ಬಂದಿದ್ದೇವೆ, ಕೆಲಸ ಆಗ್ತಾ ಉಂಟು ಕೆಳಗೆ. ಇವತ್ತೇನಂತ ಗೊತ್ತುಂಟಾ ನಿಮಗೆ? ನಮ್ಮ ಸತೀಶ್ ಬ್ರೂಗೆ.
ಸತೀಶ್ ರವರು ಗಾಡಿ ತೆಗ್ಲಿಕ್ಕೆ.
ಹೌದು, ಇವತ್ತು ಗಾಡಿ ಬರ್ತದೆ. ಯಾವುದು? ಬಿ ಎಂ ಡಬ್ಲ್ಯೂ, ಪೋರ್ಷನ, ಯಾವುದಾಗಿರ್ಬೋದು?
ಬಿ ಎಂ ಡಬ್ಲ್ಯೂ ಅವರು ಇದು ತೆಗಿಬೋದು
ಅದ ಸೀಟ್ ಅದಾಗ್ತದ?
ಗೊತ್ತಿಲ್ಲ, ನೋಡ್ತೀನಿ.
ಹಾಂ, ಪೋರ್ಷ ಆಗಿರ್ಬೋದಾ?
ಹ್ಮ್ ಅದೇ
ಬಿ ಎಂ ಡಬ್ಲ್ಯೂ ಅಂತ ಯಾವುದಂತ ನೋಡೋಣ ಮತ್ತೆ ಹೋಗಿ.
ಮತ್ತೆ
ಈಗ ಹೋಗ್ತಿದ್ದೇವೆ ಇನ್ನು ಅಲ್ಲಿಗೆ ಶೋರೂಮ್ಗೆ ಹೋಗುದು. ನಾನು ಮತ್ತು ಶರಣ್ ಇದ್ದೇವೆ ಇಬ್ಬರು, ಹೋಗೋಣ. ಇಲ್ಲಿಂದ ಒಳಗೆ ರೋಡ್ ಇತ್ತಲ್ಲ, ಯಾವ ಸೈಡ್ ಅದು? ಹೋಗಿ ಆಯ್ತಾ? ಹೋಗೋಣ ಅಲ್ವಾ?
ಆ ಸೈಡ್ ಆ ಸೈಡ್. ಓ ಹಾಂ ಹೋಗುವ ಹೋಗುವ ಹೋಗುವ.
ಹೋಗೋಣ ಅಲ್ವಾ? ಹಾಂ, ಮತ್ತೆ ನಿನಗೆ ಗೊತ್ತಿಲ್ಲಲ್ಲ ಯಾವುದು
ಗೊತ್ತಿಲ್ಲ.
ಯಾವುದಾಗಿರ್ಬೋದು?
ಇಲ್ಲಿ
ಯಾವುದಾಗಿರ್ಬೋದು?
ಒಂದ ಆಡಿ ತೆಗಿಬೋದು.
ಆಡಿ ಅಲ್ಲದಿದ್ರೆ B M W.
B M W.
ಹೌದು, ಎರಡರಲ್ಲಿ ಒಂದು ಆಗಿರ್ಬೋದಲ್ಲ, ನೋಡೋಣ.
ಹ್ಮ್ ಹೇಳ್ತಿದ್ರು ಹೇಳ್ತಿದ್ರು
ಹಾಂ, ಎಲ್ಲಿದ್ರು ಇನ್ನು ನೋಡಬೇಕು ಹೋಗಿ ಯಾವ ವೆಹಿಕಲ್ ಉಂಟಂತ. ಬನ್ನಿ ಹೋಗೋಣ.
ಒಳ್ಳೆಯದ.
ಯಾ, ಯಾವುದಾಗಿರ್ಬೋದು ಕಾರ್.
ನೋಡ.
ಒಳಗೆ
ಬಲ ಬಲ. ಹಾಂ.
ಕಂಗ್ರಾಜ್. ಮತ್ತೆ
ದನಿಕುಲ್.
ಉಂಟು. ಯಾ, welcome Sudhir, welcome.
ಒಂದ ಹಾಂ ಒಂದು
ಹೋಗ. ಹಾಂ ಇದೆ.
ಹಾಂ
ಹಾಂ ಹೌದು.
ಆಡಚ್ಚ ಆಡಚ್ಚ ಎಂಗಳು
ಯಾಕೆ ಅದು ಗೊತ್ತಾಗಬೇಕಲ್ಲ ನಿನ್ನ ತಂದೆಗೆ.
ಮಕ್ಕಳಲ್ಲಿ ಬರುತ್ತೆ ಮಕ್ಕಳು ಒಲ್ಲೆಲ್ಲ
ನಮ್ಮ ಡ್ಯಾಡಿಗೆ ಗೊತ್ತಾಗಬೇಕಲ್ಲ. ಹೇಗಿದೆ? ಚೆನ್ನಾಗಿದೆ ಅಲ್ಲ? ಹಾಂ, ಸಕ್ಕತ್ತಿದೆ.
ಗಾಡಿ
ಹಿಂದೆ ನೋಡಿದ್ದೆ.
ಹಾಂ ಮುಂದೆ ನೆಟ್ ಸೀಟು ಬರಬಾತದನ್ನು ಅಂಟು
ಹಾಂ, ನೀನು ಬರ್ತೀಯಾ ದೇವಸ್ಥಾನಕ್ಕೆ ಪೂಜೆ?
ಎಲ್ಲಿಗೆ
ಇಲ್ಲ ಅಲ್ಲ.
ದನಿಟಕ್ಕೆ ಏನಡ ಮಧ್ಯಾಹ್ನಕ್ಕೆ ರಜೆ ಬರೋಡ.
ಹಾಂ
ಹಾಂ, ದೇವಸ್ಥಾನಕ್ಕೆ.
ನೋಡಿ, ಇದೇ ಕಾರ್, ಫಸ್ಟ್ ವೆಹಿಕಲ್ ಮಾರುತಿ ಓಮಿನಿ. ಹೇಗಿದೆ?
ಸೂಪರ್.
ಸೂಪರ್.
ಐಕ್ರ ಮ್ಯಾಟ್ ಬಣ್ಣ ಸೂಪರ್. ಅದ ನಾವು
ಹಾಂ,
ಮ್ಯಾಟ್ಲೊಂಚೂರು ಅಡಿಗೆ ಪೇಂಟಿಂಗ್
ನೀರ್ದ ನೀರ್ದ ಅದು
ರೆಡ್ ಕಲರ್ ಮ್ಯಾಟ್ ಹಾಕಬೇಕು, ಅದು ಹಾಕಿದ್ರೆ ಒಳ್ಳೇದು ಕಾಣ್ತದೆ.
ಪೇಂಟ್ ಪೇಂಟ್
ಹಾಂ
ಬಾಡಿ ಪೇಂಟ್.
ಏತ್ಕೆ ಅಂದ್ಯಾ ಅಡ್ವಾನ್ಸ್ ಇರಂ ಕ್ಯಾಮರನ್ ಪೂರ ದಾಪ ಮಾಡುವ.
ನೋಡಿ ನೋಡಿ, ನನಗೆ ಬೈತಾ ಇದ್ದಾರೆ.
ಅಡ್ವಾನ್ಸ್ ಅಡ್ವಾನ್ಸ್ ಅದು ಅಡ್ವಾನ್ಸ್ ಆತಂದು ಕ್ಯಾಶ್ ಸ್ವಲ್ಪ ತಾಜಿ ಸಂಪ್ರದಾಯ ಕೊರಿಯನಾ ರೆಡ್ ಬತ್ತು ಲೋನ್ ದೊಡ್ಡ ಬತ್ತು loan.
Two ten.
Paper charge paper charge
ಇವನನ್ನು ಎಲ್ಲಿ ಸಿಕ್ಕಿದ್ರೆ ಬಿಡಬೇಡಿ, ಇವನನ್ನು ಹೊಡೆದು ಹಾಕಿ.
ಕಂಡಲ್ಲಿ ಗುಂಡು ಕಂಡಲ್ಲಿ ಗುಂಡು
ಹಾಂ, ಕಂಡಲ್ಲಿ ಗುಂಡಾರಿಸಿ ಇವನಿಗೆ.
ಕಂಡಲ್ಲಿ ಕೊಂಡು ಹತ್ತು ಕೊಡ್ತು ಗುಂಡು ಹಾರಿಸು ನೀನು.
ಅವತ್ತು ವೀರಪ್ಪನ ನಟಿ ಇದ್ದದ್ದು
ಅದೇ ಸಣ್ಣ ಅರನು ಹತ್ತು ಕೊಂಡು ಹತ್ತು ಕೊಟ್ಟು ಮತ್ತೆ ಗುಂಡು ಹಾರಿಸು ನೀನು.
ಹಾಂ
ನೆಂಪುಂಡು ಮಾರ್ರೆ.
ಅಣ್ಣ ಬೆಂದಿನ ಕಾಸು ನಾ ಮೂರು ಕರ್ಮ ಅಂತ
ಇಲ್ಲ ಇಲ್ಲ, ಅದು ನೆನಪಿಲ್ಲ ಅಂದ್ರೆ ಕೂಡ ಬರ್ದಿಟ್ಟಿದ್ದಾನೆ. ನಾಳೆ ಹೋದ್ರೆ ಕೂಡ ಗೊತ್ತಾಗ್ಬೇಕಲ್ಲ.
ಅದೇ ಇರು ಕ್ಯಾಮರಾ ಬರ್ಲಕ್ಲೇ ಇರು.
ಹಾ,
ಹಾ ಒಟ್ಟಿಗುಂತಲೇ
ಬರುವಾಗ ಒಟ್ಟಿಗೆ ಬರ್ಬೇಕಲ್ಲ ಇಬ್ರು.
ಅಂದು
ಹಾ
ಓಕೆನೆ.
ಗಾಡಿಯೆಲ್ಲ ತಗೊಂಡು ಬಂದಿದ್ದೇವೆ, ಈಗ ಫ್ಯಾಕ್ಟ್ರಿಯಲ್ಲಿ ಉಂಟು. ನಾವು ಸೈಟಿಗೆ ಈಗ ಹೋಗ್ತಿದ್ದೇವೆ. ನೋಡಿ, ಡೋರ್ ಹಾಕಿದ್ದೇನೆ ಫಸ್ಟ್ ಟೈಮ್ ಕಾರೊಳಗಡೆ ಮೆಟೀರಿಯಲ್ ಹಾಕಿದ್ದಂದರೆ ಇವತ್ತವರೆಗೆ ಹಾಕಲಿಲ್ಲ. ಎಕ್ಸ್ ವಿ ಫೈವ್ ಹಂಡ್ರೆಡ್ ಒಳಗೆ ಡೋರ್ ಇಟ್ಟಿದ್ದೇನೆ. ಈಗ ಹೋಗೋಣ ಸೈಟಿಗೆ ಸೀದಾ. ಸ್ವಲ್ಪ ಕೆಲಸ ಉಂಟು. ನಂದು ಹೆಲ್ಮೆಟ್ ಇದ್ದು ಮೌಂಟ್ ಕಟ್ಟಾಯಿತು, ಏನಂತ ಗೊತ್ತಿಲ್ಲ. ಈಗ ಹೋಗಿ ನೋಡೋಣ ಒಮ್ಮೆ. ಈಗ ಹೊರಟಿದ್ದೇನೆ ನೋಡಿ ಸೈಟಿಂದ. ಆರೂವರೆ ಆಯಿತು ಟೈಮ್. ಈಗ ಹೋಗೋಣ, ಲೇಟ್ ಆಯ್ತಲ್ಲ ತುಂಬ.
ಎಸ್,
ಈಗ ವೈಫರಲ್ಲಿ ನೀರು ಬರ್ತದಾ?
ಬರ್ತದೆ.
ಹಾಂ, ಏನೋ ಆಯಿಲ್ ಇದ್ದಿದ್ದು ಉಂಟಂತ ಅಲ್ವಾ?
ಹ್ಮ್, ಆಯಿಲ್ ಇದೆ,
ನೋಡಂತೆ, ಹೋಗೋಣ ಇನ್ನು.
ಆಯಿಲ್ ಇದೆ, ಆಯಿಲ್ ಇದೆ ಬ್ಯಾಗಲ್ಲಿ.
ಹೌದು ನೋಡಿ, ಇವನ ಹತ್ರ ಏನಿದೆ ಅಂತ ಬ್ಯಾಗಲ್ಲಿ.
ನನ್ನ ಹತ್ರ ಏನಿಲ್ಲ,
ಬ್ಯಾಗಲ್ಲಿ ತೆಗಿಯ, ತೋರ್ಸ ತೋರ್ಸ
ಅಲ್ಲಿ ಕೊಟ್ಟರು ಇಟ್ಕೊಂಡು ಬಂದೆ.
ಏ ತೋರ್ಸು ಒಮ್ಮೆ ನಿನ್ನ ಬ್ಯಾಗಲ್ಲಿ ಏನಿರ್ತದೆ.
ನಂಗೆಲ್ಲ ಅದು ನಿಮ್ದೆ ನಿಮ್ದೆ.
ನಂದಲ್ಲ ಅದು, ನನಗೆ ಬೇಡ. ಈಗ ನೋಡಿ ಬ್ಯಾಗಲ್ಲಿ ಏನೆಲ್ಲ ಇಟ್ಕೊಳ್ತಾನಂತ ನೋಡಿ.
ಅದು ಅದು ಕಾರ್ ಒಳಗಡೆ
ಎಂಥ ಅವಸ್ಥೆ, ಇಷ್ಟು ಚಿಕ್ಕ ಹುಡುಗರೆಲ್ಲ ಈಗ ಇದ್ರೆ ನಾನೆಲ್ಲ ಏನು.
ಮದ್ಯಪಾನ ಧೂಮಪಾನ ಆರೋಗ್ಯಕ್ಕೆ ಹಾನಿಕರ.
ನನ್ನ ನನ್ನ ಹತ್ರ ಇಡಬೇಡ, ಆಚೆ ಇಡು, ಆಚೆ ಇಡು. ನನಗೆ ಅದು ಆಗುದಿಲ್ಲ, ನನಗೆ ಎಲರ್ಜಿ, ಅದು ಎಲರ್ಜಿ ಆಗ್ತದೆ. ನೋಡೋಣ ಬನ್ನಿ, ಹೋಗೋಣ ಈಗ. ಆಲ್ರೈಟ್ ಗೈಸ್, ಈಗ ಬಂದಿದ್ದೇನೆ ಮನೆಗೆ. ಟೈಮ್ ಹತ್ತುವರೆ ಆಯಿತು. ಬ್ಲಾಗ್ ಮಾಡಲಿಕ್ಕೆ ಆಗಿಲ್ಲ, ಸ್ವಲ್ಪ ಗಾಡಿಗೆ ಸ್ವಲ್ಪ ಸ್ಕ್ರ್ಯಾಚ್ ಆಯಿತು ಬರುವಾಗ ಒಂದು ಟ್ರಾಫಿಕಲ್ಲಿ. ಕಾರ್ನವರು ತಂದು ಇಟ್ಬಿಟ್ಟ ನನ್ನ ಗಾಡಿಗೆ. ಏನು ಮಾಡೋದು, ಈಗ ಫೋಟೋ ಹಾಕ್ತೇನೆ ನೋಡಿ. ಈ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Okay, bye.